ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಬಣ್ಣ ಬಣ್ಣದ ರಂಗೋಲಿ ರಸ್ತೆ ತುಂಬೆಲ್ಲ ಚೆಲುವ ಚಿತ್ತಾರಗಳಾಗಿ ಮನಸ್ಸನ್ನು ಮುದಗೊಳಿಸಿ ಜನರನ್ನು ಆಕರ್ಷಿಸುತ್ತದೆ. ಇಂದು ಈ ರಂಗೋಲಿ ಕಲೆ ಕೇವಲ ಸೌಂದರ್ಯದ ಸಂಕೇತವಾಗಿಯೇ ಅಲ್ಲ, ಪ್ರತಿಭಟನೆಯ ಶಾಂತ ಸಂಸ್ಕೃತಿಯ ರೂಪವಾಗಿ ಜನರನ್ನು ತನ್ನೆಡೆಗೆ ಸೆಳೆಯುತ್ತಿರುವುದು ವಿಶೇಷ. ಮನೆ ಮನಗಳನ್ನು ಬೆಳಗಿಸುವ ಈ ರಂಗೋಲಿ ಇಂದು ವಿಜಯಪುರ ಜಿಲ್ಲೆಯ ಜನರ ಆಶೋತ್ತರಗಳನ್ನು ಸರ್ಕಾರದ ಗಮನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವುದು ಹರ್ಷದಾಯಕ ಸಂಗತಿ. ರಂಗೋಲಿಯ ಅಂದದಲ್ಲಿ ಜನಮನ ಗೆದ್ದು ತಮ್ಮ ಪ್ರತಿಭೆಯಿಂದ ಹೋರಾಟದ ಧ್ವನಿಯನ್ನ ಸಾರುತ್ತಿರುವ ಎಲ್ಲ ಮಹಿಳಾ ಮಣಿಗಳಿಗೆ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳು. ವಿದ್ಯಾವತಿ ಅಂಕಲಗಿ, ನ್ಯಾಯವಾದಿ ಹಾಗೂ ಹೋರಾಟಗಾರ್ತಿ.
ಈಗ ನಾವು ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಕೂಡ ರಂಗೋಲಿ ಚಳವಳಿ ನಡೆದಿದೆ. ಇಲ್ಲಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ದಾನಮ್ಮನ ಗುಡಿಗೆ ಹೋಗು ಜನ, ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ. ಈ ಒಂದು ಮೇನ್ ಎಂಟ್ರೆನ್ಸ್ನಲ್ಲಿ ರಂಗೋಲಿ ಚಳವಳಿ ಮುಖಾಂತರ ಜನರಿಗೆ ಜಾಗೃತಿ ಮತ್ತು ಜನಪ್ರತಿನಿಧಿಗಳ ಎಚ್ಚರಿಕೆ, ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ನೀಡುವಗೋಸ್ಕರ ವಿಜಯಪುರ ಜಿಲ್ಲೆಯ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಂಪೂರ್ಣ ರಂಗೋಲಿ ಹಾಕುವುದು ಮುಗಿಯುತ್ತದೆ. ಪ್ರತಿಯೊಬ್ಬರು ಜವಾಬ್ದಾರಿ ತಗೊಂಡು ರಂಗೋಲಿ ಹಾಕುವ ಮುಕ್- ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ, ಜನಪ್ರತಿನಿಧಿಗಳ ಎಚ್ಚರಿಕೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಕೂಡ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕೆಂದು ಸತತ ಪ್ರಯತ್ನ ನಡೆಯುತ್ತಿದ್ದು, ಇವತ್ತಿಗೆ ಅರವತ್ತೆರಡನೇ ದಿನ ನಾವು ಧರಣಿ ಸತ್ಯಾಗ್ರಹದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಪಾಲ್ಗೊಂಡಿದ್ದು, ಇದರಲ್ಲಿ ಎಲ್ಲ ಮಹಿಳೆಯಂದರು ಇಪ್ಪತ್ತು ಮೂವತ್ತು ಕಡೆ ಇಪ್ಪತ್ತು ಮೂವತ್ತು ಕಡೆ ಎಲ್ಲೆಲ್ಲಿ ಮೇನ್ ಮೇನ್ ಸರ್ಕಲ್, ಈಗ ಅಂಬೇಡ್ಕರ್ ಸರ್ಕಲ್ ಹತ್ತಿಲೆ ಮುಗಿದಿದೆ, ಅಂಬೇಡ್ಕರ್ ಸರ್ಕಲ್ ಹತ್ತಿರ ಆಗಿದೆ, ಆಮೇಲೆ ಬಸವೇಶ್ವರ ಸರ್ಕಲ್ ಹತ್ತಿರ ಆಗಿದೆ, ಆಮೇಲೆ ಈಗ ಗಾಂಧಿ ಚೌಕ್ ಹತ್ತಿರ ಮಾಡ್ತಾ ಇದ್ದಾರೆ, ಆಮೇಲೆ ಸೆಟ್ಲೈಟ್ ಬಸ್ ಸ್ಟ್ಯಾಂಡ್ ಹತ್ತಲ್ಲಿ, ಸುಭಾಷ್ ಸರ್ಕಲ್, ಆಮೇಲೆ ಇಲ್ಲಿ ಸಿದ್ದೇಶ್ವರ ಗುಡಿ ಹತ್ತಿಯಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಗಂಜ್ ಹತ್ತಿಲೂ ಸಂಪೂರ್ಣ ಮಹಿಳಾ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು, ಇಡೀ ಬಿಜಾಪುರ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆನ್ನುವ ಉದ್ದೇಶದಿಂದ ನಮ್ಮಲ್ಲಿ ಅರವತ್ತೆರಡು ದಿನ ಆಯ್ತು ನಾವು ಅಂಬೇಡ್ಕರ್ ಸರ್ಕಲ್ ಹತ್ತಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕುಳಿತಿದ್ದು. ನಾವು ಈ ರಂಗೋಲಿ ಚಳವಳಿ ಮುಖಾಂತರ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಹಾಗೂ ನಮ್ಮ ಸರ್ಕಾರಕ್ಕೂ ಕೂಡ ಧಿಕ್ಕಾರ ಕೂತ ಎಚ್ಚರಿಸಿಕೊಳ್ಳ ಎಚ್ಚರಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರದಲ್ಲಿ ಆಗಲೇಬೇಕು. ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಲಿಕ್ಕೆ ನಾವು ಅವಕಾಶ ನೀಡೋದಿಲ್ಲ ಅಂತ ಹೇಳಿ ಇವತ್ತಿಗೆ ಅರವತ್ತೆರಡು ದಿನ ಆಯ್ತು ನಾವು ಅಂಬೇಡ್ಕರ್ ಸರ್ಕಲ್ದಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕುಳಿತಿದ್ವಿ. ಇವತ್ತು ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಒಂದು ನೀ ಉಸ್ತುವಾರಿ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಡೆ ನಿಯೋಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಒಂದು ಮೂವತ್ತರಿಂದ ನಲವತ್ತು ಜನ ನಾವು ಪಾಲ್ಗೊಂಡು ಒಗ್ಗಟ್ಟಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಳೆ ಭೇಟಿಯಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಪರಿಸ್ಥಿತಿ, ನಮ್ಮ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರ ಬಡ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು, ಯಾವ ಕಾರಣಕ್ಕೂ ಖಾಸಗಿ ವೈದ್ಯಕೀಯ ಕಾಲೇಜ್ ಮಾಡಲು ನಾವು ಅವಕಾಶ ನೀಡೋದಿಲ್ಲ ಅನ್ನುವಂಥದ್ದು ನಾವು ಜ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮನವಿ ಮಾಡೋಕ್ಕೋಸ್ಕರ ನಾವು ಇಲ್ಲಿ ಬಿಜಾಪುರ ಜಿಲ್ಲೆಯಿಂದ ನಲವತ್ತು ಜನ ನಾವು ಅಲ್ಲಿ ಹೋಗ್ತಾ ಇದ್ವಿ. ನಾಳೆ ಬೆಳಿಗ್ಗೆ ಅಲ್ಲಿ ಇರ್ತೀವಿ. ನಾವು ನಮ್ಮ ಮಹಿಳಾ ತಾಯಂದಿರು, ಸಹೋದರಿಯರು, ವಿದ್ಯಾರ್ಥಿನಿಯರು ಎಲ್ಲರೂ ಒಗ್ಗಟ್ಟಾಗಿ ಮೇನ್ ಮೇನ್ ಜಾಗದಲ್ಲಿ ಒಂದು ಮೂವತ್ತು ನಲವತ್ತು ಕಡೆ ರಂಗೋಲಿ ಚಳವಳಿ ಮುಖಾಂತರ ಪ್ರತಿಯೊಬ್ಬ ಜನರಿಗೆ, ಸಮಸ್ತ ವಿಜಯಪುರ ಜಿಲ್ಲೆ ಸಮಸ್ತ ನಾಗರಿಕರ ಮಾಹಿತಿ ಒದಗಿಸ್ಕೋಸ್ಕರ ಅವ್ರನ್ನು ಕೂಡ ಜಾಗೃತಗೊಳಿಸಿ ನಮ್ಮ ಹೋರಾಟದಲ್ಲಿ ತಾವು ಎಲ್ಲರೂ ಪಾಲ್ಗೊಳ್ಳಿ, ನಮ್ಮ ಸರ್ಕಾರಕ್ಕೂ ಮತ್ತು ನಮ್ಮ ಜನಪ್ರತಿನಿಧಿ ಎಚ್ಚರಿಸೋಣ ಅಂತೇಳಿ ನಾವಿವತ್ತು ರಂಗೋಲಿ ಮೂಲಕ ಎಲ್ಲಾ ಮಹಿಳಾ ತಾಯಂದಿರು, ಆಮೇಲೆ ಸಹೋದರಿಯರು, ವಿದ್ಯಾರ್ಥಿನಿಯರು ಈ ಚಳವಳಿ ಭಾಗವಹಿಸಿ ಜಾಗೃತಗೊಳಿಸ್ತಾ ಇದ್ದಾರೆ. ಸಮಸ್ತ ನಾಗರಿಕರು ಕೂಡ ಈ ಚಳವಳಿಯಲ್ಲಿ ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋ ಕುರಿತು ಎಲ್ಲರೂ ನಮಗೆ ಬೆಂಬಲ ವ್ಯಕ್ತಪಡಿಸಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಬಿಜಾಪುರ ಜಿಲ್ಲೆ ಸಮಸ್ತ ನಾಗರಿಕರಿಗೆ ಧನ್ಯವಾದಗಳು. ಇಲ್ಲಿ ಸಿದ್ದೇಶ್ವರ ಗುಡಿ ಹತ್ತಿರ ಎಸ್ ಎಸ್ ಕಾಂಪ್ಲೆಕ್ಸ್ ಎದುರಿಗೆ ಏನು ಗಂಜಿದೆ, ಈ ಗಂಜ್ ಹತ್ತಿರನೂ ಕೂಡ ರಂಗೋಲಿ ಚಳವಳಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಮಹಿಳಾ ತಾಯಂದಿರು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೆಂದು ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಬಂದು ಒಂದು ಇಪ್ಪತ್ತೈದು ಮೂವತ್ತು ಜಾಗದಲ್ಲಿ ಮೇನ್ ಮೇನ್ ಪ್ರದೇಶದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೆಂದು ಹೋರಾಟಕ್ಕೆ ಮಹಿಳಾ ತಾಯಂದಿರು ಧುಮುಕಿದ್ದಾರೆ. ಸರ್ಕಾರಕ್ಕೂ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಗಂಟೆ. ಮಹಿಳೆಯರು ಮನಸ್ಸು ಮಾಡಿದರೆ ಏನು ಬೆ ಏನೆಲ್ಲ ಮಾಡಲಿಕ್ಕೆ ತಯಾರಿದ್ದಾರೆ ಅನ್ನೋದಕ್ಕೂ ಇದೊಂದು ಉದಾಹರಣೆ. ಸರ್ಕಾರ ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜು ತಕ್ಷಣ ಮಂಜೂರು ಮಾಡದಿದ್ದರೆ ವಿಜಯಪುರ ಜಿಲ್ಲೆಯ ಎಲ್ಲ ಮಹಿಳಾ ತಾಯಂದಿರು ಹಿಂದೆ ಸರಿಯುವ ಪ್ರಶ್ನೆನಿಲ್ಲ. ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಗಬೇಕಾಗಿದೆ, ಅದು ನಮ್ಮೆಲ್ಲರ ಹಕ್ಕು. ಅದು ಬಿಟ್ಟು ಖಾಸಗಿ ಮಾಡುತ್ತೇನೆ, ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಅಂದರೆ ವಿಜಯಪುರ ಜಿಲ್ಲೆಯ ಜನ ಯಾವ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ ಅನ್ನುವಂಥದ್ದು ರಂಗೋಲಿ ಹಾಕುವ ಮುಖಾಂತರ ಎಚ್ಚರಿಸುತ್ತಿದ್ದಾರೆ. ಹಾಂ,
ಜಿಲ್ಲಾ ಆಸ್ಪತ್ರೆ ಉಳಿಸಲು ರಂಗೋಲಿ ರಂಗೋಲಿ. ಜಿಲ್ಲಾ ಆಸ್ಪತ್ರೆ ಉಳಿಸಲು ರಂಗೋಲಿ ರಂಗೋಲಿ. ಮೆಡಿಕಲ್ ಕಾಲೇಜ್ ಕೇಳಲು ರಂಗೋಲಿ ರಂಗೋಲಿ. ಮೆಡಿಕಲ್ ಕಾಲೇಜ್ ಕೇಳಲು ರಂಗೋಲಿ ರಂಗೋಲಿ. ಹೆಣ್ಣು ಮಕ್ಕಳ ಘನತೆಗಾಗಿ ರಂಗೋಲಿ ರಂಗೋಲಿ. ಹೆಣ್ಣು ಮಕ್ಕಳ ಘನತೆಗಾಗಿ ರಂಗೋಲಿ ರಂಗೋಲಿ. ಜನ ಆರೋಗ್ಯದ ನಮ್ಮ ಹಕ್ಕು ರಂಗೋಲಿ ರಂಗೋಲಿ. ಜನ ಆರೋಗ್ಯದ ನಮ್ಮ ಹಕ್ಕು ರಂಗೋಲಿ ರಂಗೋಲಿ. ಬಿಜೆಪಿ ಬಿಜೆಪಿ ಹಕ್ಕಿ ಏನೋ ಬರ್ದಾರಪ್ಪ ಹೋದ. ಬಣ್ಣದ ಹಕ್ಕು ಬಡವರ ಬಾಳು ರಂಗೋಲಿ ರಂಗೋಲಿ. ಬಣ್ಣದ ಹಕ್ಕು ಬಡವರ ಬಾಳು ರಂಗೋಲಿ ರಂಗೋಲಿ. ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ ರಂಗೋಲಿ ರಂಗೋಲಿ. ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ ರಂಗೋಲಿ ರಂಗೋಲಿ. ವೈದ್ಯಕೀಯ ಕಾಲೇಜು ಬೇಕೇ ಬೇಕು. ರಂಗೋಲಿ ರಂಗೋಲಿ. ವೈದ್ಯಕೀಯ ಕಾಲೇಜು ಬೇಕೇ ಬೇಕು. ರಂಗೋಲಿ ರಂಗೋಲಿ.
ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು, ಬಣ್ಣದ ಬಣ್ಣ ಮನೆಗಳಿಗೆ ಬೀದಿಯ ಬದಿಯಲ್ಲಿ ಹೊತ್ತಿನ ಪದದಲ್ಲಿ ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ.
ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ.
ರಂಗೋಲಿ ರಂಗೋಲಿ.
ವೈದ್ಯಕೀಯ ಕಾಲೇಜು ಸರ್ಕಾರದ ಬೇಕು.
ರಂಗೋಲಿ ರಂಗೋಲಿ.
ಹೆಣ್ಣು ಮಕ್ಕಳ ಒಗ್ಗಟ್ಟಿಗಾಗಿ
ರಂಗೋಲಿ ರಂಗೋಲಿ.
ನಮ್ಮ ಹೋರಾಟದ ಹೆಮ್ಮೆಯ ಘಟ್ಟವನ್ನ ಘೋಷಣೆಗಳನ್ನ ಕೂಗೋಣ. ಎರಡು ತಿಂಗಳ ಹೋರಾಟದ ಹೆಮ್ಮೆಗಾಗಿ
ರಂಗೋಲಿ ರಂಗೋಲಿ.
ಬಿಸಿಲು ಮಳೆ ಹಗಲು ರಾತ್ರಿ ಜನ ಹೋರಾಟಕ್ಕೆ.
ರಂಗೋಲಿ ರಂಗೋಲಿ.
ಸತ್ಯದ ಹೋರಾಟ, ಶಾಂತಿಯ ಶಕ್ತಿ.
ರಂಗೋಲಿ ರಂಗೋಲಿ.
ಜನಶಕ್ತಿ ಒಗ್ಗೂಡಿಸಿದ ಹೋರಾಟದ ಸಮಿತಿಗೆ.
ರಂಗೋಲಿ ರಂಗೋಲಿ.
ಸತ್ಯದ ಹೋರಾಟಕ್ಕೆ ದಿಕ್ಕು ತೋರಿಸಿದ ಹೋರಾಟದ ಸಮಿತಿಗೆ.
ರಂಗೋಲಿ ರಂಗೋಲಿ.
ಅಂಬೇಡ್ಕರ್ ವೃತ್ತದಲ್ಲಿ ಜನರ ಧ್ವನಿ ಎರಡು ತಿಂಗಳ ಹೋರಾಟಕ್ಕೆ.
ದಿಕ್ಕಲಿ ರಂಗೋಲಿ.
ಲಾಭದ ಖಾಸಗಿ ಬೇಡ, ಸಾರ್ವಜನಿಕ ಹಕ್ಕು ಬೇಕು. ಜನ ವಿರೋಧಿ ಸರ್ಕಾರಕ್ಕಿರಲಿ.
ದಿಕ್ಕಲಿ ರಂಗೋಲಿ.
ಜಿಲ್ಲಾ ಆಸ್ಪತ್ರೆಯ ಭೂಮಿ ಖಾಸಗಿಗಿಲ್ಲ.
ರಂಗೋಲಿ ರಂಗೋಲಿ.
ನೂರ ಐವತ್ಮೂರು ಎಕರೆ ಭೂಮಿ ನಮ್ಮದು.
ನಮ್ಮ ರಂಗೋಲಿ.
ನೂರ ಐವತ್ಮೂರು ಎಕರೆ ಭೂಮಿ ಮಾರಾಟಕ್ಕಿಲ್ಲ.
ರಂಗೋಲಿ ರಂಗೋಲಿ.
ಸಾರ್ವಜನಿಕ ಭೂಮಿಗೆ ಖಾಸಗಿ ಬಣ್ಣ ಬೇಡ.
ರಂಗೋಲಿ ರಂಗೋಲಿ.
ಜಿಲ್ಲಾ ಆಸ್ಪತ್ರೆ ಕಟ್ಟಡ ಖಾಸಗಿಗಿಲ್ಲ.
ರಂಗೋಲಿ ರಂಗೋಲಿ.
ಜಿಲ್ಲಾ ಆಸ್ಪತ್ರೆ ಡಾಕ್ಟರ್ಗಳು ಖಾಸಗಿಗಿಲ್ಲ.
ರಂಗೋಲಿ ರಂಗೋಲಿ.
ಜಿಲ್ಲಾ ಆಸ್ಪತ್ರೆ ನರ್ಸುಗಳು ಖಾಸಗಿಗಿಲ್ಲ.
ರಂಗೋಲಿ ರಂಗೋಲಿ.
ಜಿಲ್ಲಾ ಆಸ್ಪತ್ರೆ ಸಲಕರಣೆಗಳು ಖಾಸಗಿಗಿಲ್ಲ.
ರಂಗೋಲಿ ರಂಗೋಲಿ.
ಈಗ ನಾವು ಹೇಳಬೇಕು, ನಮ್ಮ ಸಿಟ್ಟಿನ ರಂಗೋಲಿ ಹಾಕಬೇಕು, ಸಿಟ್ಟಿನ ರಂಗೋಲಿ. ಮೂರ್ಖ ಸರ್ಕಾರದ ಎದೆಗೆ ತಾಗಲಿ.
ರಂಗೋಲಿ ರಂಗೋಲಿ.
ನಿಷ್ಕ್ರಿಯ ಸರ್ಕಾರದ ಎದೆಗೆ ತಾಗಲಿ.
ರಂಗೋಲಿ ರಂಗೋಲಿ.
ಅಸಮರ್ಥ ಸರ್ಕಾರದ ಎದೆಗೆ ತಾಗಲಿ.
ರಂಗೋಲಿ ರಂಗೋಲಿ.
ಸರ್ಕಾರದ ಮೌನಕ್ಕೆ ಹಾಕಿರಿ.
ರಂಗೋಲಿ ರಂಗೋಲಿ.
ಕಿವುಡ ಸರ್ಕಾರದ ಕಿವಿಗೆ ಬಡಿಯಿರಿ.
ರಂಗೋಲಿ ರಂಗೋಲಿ.
ಅಂಧ ಸರ್ಕಾರದ ಕಣ್ಣಿಗೆ ಇಳಿಸಿರಿ.
ರಂಗೋಲಿ ರಂಗೋಲಿ.
ಮೂಕ ಸರ್ಕಾರದ ಬಾಯಿಗೆ ಹಾಕಿರಿ.
ರಂಗೋಲಿ ರಂಗೋಲಿ.
ಹಕ್ಕು ಕೇಳಿದರೆ ತಲೆ ತಿರುಗಿಸೋ ಸರ್ಕಾರಕ್ಕೆ.
ರಂಗೋಲಿ ರಂಗೋಲಿ.
ಕೆಲಸಕ್ಕೆ ಬಾರದ ನಮ್ಮ ಎಂಟು ಶಾಸಕರಿಗೆ.
ರಂಗೋಲಿ ರಂಗೋಲಿ.
ಕೆಲಸಕ್ಕೆ ಬಾರದ ನಮ್ಮ ಎಂಟು ಶಾಸಕರಿಗೆ.
ರಂಗೋಲಿ ರಂಗೋಲಿ.
ಬಿಜಾಪುರಕ್ಕೆ ಬೆನ್ನು ತಿರುಗಿಸೋ ಶಾಸಕರಿಗೆ.
ರಂಗೋಲಿ ರಂಗೋಲಿ.
ಜನಸಾಮಾನ್ಯರ ನೋವು ಮರೆತ ಸರ್ಕಾರಕ್ಕೆ.
ರಂಗೋಲಿ ರಂಗೋಲಿ.
ನಮ್ಮನ್ನೇ ಮರೆತ ನಮ್ಮ ಶಾಸಕರಿಗೆ.
ರಂಗೋಲಿ ರಂಗೋಲಿ.
ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ. ವೈದ್ಯಕೀಯ ಕಾಲೇಜು ಸರ್ಕಾರದೇ ಬೇಕು. ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ. ಎರಡು ತಿಂಗಳ ಹೋರಾಟದ ಹೆಮ್ಮೆಗಾಗಿ, ಬಿಸಿಲು ಮಳೆ ಹಗಲು ರಾತ್ರಿ ಜನರ ಹೋರಾಟಕ್ಕೆ, ಹೋರಾಟ ಶಾಂತಿಯ ಶಕ್ತಿ, ಜನಶಕ್ತಿ ಒಗ್ಗಟ್ಟಿಗೆ ಹೋರಾಟದ ಸಮಿತಿಗೆ, ಸತ್ಯದ ಹೋರಾಟಕ್ಕೆ ಅಂಬೇಡ್ಕರ್ ವೃತ್ತದಲ್ಲಿ ಜನರ ಧ್ವನಿ, ಎರಡು ತಿಂಗಳ ಧೈರ್ಯ. ಲಾಭದ ಖಾಸಗಿ ಬೇಡ, ಸಾರ್ವಜನಿಕರ ಹಕ್ಕು ಬೇಕು.
ಕಲೆಯ ಮುಖಾಂತರ ತಮ್ಮ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಿದಾರಲ್ಲ, ಸೃಜನ ಸೃಜನಶೀಲ ಕಲೆಯ ಮುಖೇನ, ಸೃಜನಶೀಲ ಕಲೆಯ ಮುಖೇನ ಇದು ಸಿ ಎನ್ ಎಫ್ ಕೆಳಗೆ ಬರ್ತದಲ್ರಿ ಇದೆಲ್ಲ.
ನಾವು ಈಗ ಇಟಗಿ ಪೆಟ್ರೋಲ್ ಪಂಪ್ ಹತ್ತಿರ ನಮ್ಮ ಮಹಿಳಾ ಸಹೋದರಿಯರು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಬಹಳ ಉತ್ಸಾಹದಿಂದ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ರಂಗೋಲಿ ಹಾಕುವ ಮೂಲಕ ಸಂಪೂರ್ಣ ಸರ್ಕಾರಕ್ಕೆ ನಮ್ಮ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ನಮ್ಮ ಮಹಿಳಾ ತಾಯಂದಿರು ಬೆಳಿಗ್ಗೆ ಆರು ಗಂಟೆಗೆ ಬಂದು ಮೂವತ್ತು ಮೂವತ್ತೈದು ಜಾಗದಲ್ಲಿ, ಮುಖ್ಯ ಮುಖ್ಯ ಜಾಗದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ತಮ್ಮ ರಂಗೋಲಿ ಹಾಕುವ ಮೂಲಕ ಚಳವಳಿಯನ್ನು ಪ್ರಾರಂಭಿಸಿದ್ದಾರೆ. ನಾವು ಸರ್ಕಾರಿ ಆಸ್ಪತ್ರೆ ಹಾಗೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕಂತ ಹೇಳಿ ಅರವತ್ತೆರಡನೇ ದಿನ ಆಯಿತು. ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಿರಂತರ ಹೋರಾಟದಲ್ಲಿ ಕುಳಿತಿದ್ದು, ಎಲ್ಲ ಮಹಿಳಾ ಸಹೋದರಿಯರು, ಮಹಿಳಾ ತಾಯಂದಿರು ಸಾಕಷ್ಟು ಬೆಂಬಲ ವ್ಯಕ್ತಪಡಿಸುತ್ತಾ ಇವತ್ತು ಅವರೇ ರಂಗೋಲಿ ಚಳವಳಿ ಮಾಡಿ ಸರ್ಕಾರಕ್ಕೆ ಜಾಗೃತಿ ಮೂಡಿಸೋಣ ಅನ್ನುವಂಥ ಒಂದು ಯೋಜನೆ ಹಾಕೊಂಡು ಸಾಕಷ್ಟು ಒಂದು ಮೂವತ್ತೈದು ಕಡೆ ಇವತ್ತು ಇಲ್ಲಿ ಇಟಗಿ ಪೆಟ್ರೋಲ್ ಪಂಪಲ್ಲಿ ನಾವು ಈಗ ಇದ್ದೀವಿ. ಇಟ್ ಇಟಗಿ ಪೆಟ್ರೋಲ್ ಪಂಪ್ ಹತ್ತಿರ ನಮ್ಮ ಮಹಿಳಾ ತಾಯಂದಿರು ಬಹಳ ಉತ್ಸಾಹದಿಂದ ಬೆಳಿಗ್ಗೆ ಆರು ಏಳು ಗಂಟೆಗೆ ಬಂದು ಇಲ್ಲಿ ತಮ್ಮ ರಂಗೋಲಿ ಹಾಕಿ ರಂಗೋಲಿ ಚಳವಳಿಯನ್ನು ಪ್ರಾರಂಭಿಸಿದ್ದಾರೆ. ಆಮೇಲೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹಿಳಾ ತಾಯಂದಿರು ಅಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ಆಮೇಲೆ ಶಿವಾಜ್ ಸರ್ಕಲ್ದಲ್ಲಿ ಹಾಕ್ತಾ ಇದ್ದಾರೆ. ಆಮೇಲೆ ಅಲ್ಲಿ Gandhi Chowk, Basaveshwara circle, doctor B R Ambedkar circle, ಆಮೇಲೆ ಹಾಗೆ ಮುಂದೆ ಸಿಂದಗಿ ನಾಲ್ಕವರೆಗೂ ಗೋಲ್ ಗುಂಬಜು, ಹೀಗೆ ಮತ್ತೆ ಈ ಕಡೆ ಸಿದ್ದೇಶ್ವರ ದೇವಸ್ಥಾನ, ಮುಂದೆ ಕಡೆ ಎಸ್ ಎಸ್ ಕಾಲೇಜ್ ಕಾಂಪ್ಲೆಕ್ಸ್ ಹತ್ತಿರ ಗಂಜ, ಹೀಗೆ ಇನ್ನೂ ಹಲವಾರು ಜಾಗದಲ್ಲಿ. ಆಮೇಲೆ ಈ ಕಡೆ ಬಾಲ್ಕೋಟ್ ರೋಡಲ್ಲಿ ಮಹಾನಗರ ಪಾಲಿಕೆ ಮುಂಭಾಗ ವಿಶ್ವೇಶ್ವರ ಸರ್ಕಲ್, ರೈಲ್ವೆ ನಿಲ್ದಾಣ, ರೈಲ್ವೆ ಇಬ್ರಾಹಿಂಪುರ ರೈಲ್ವೆ ಗೇಟ್ ಕಡೆ, ಹೀಗೆ ನಮ್ಮ ಮಹಿಳಾ ತಾಯಂದಿರು ಸಹೋದರಿಯರು ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರ ಜಿಲ್ಲೆಯಲ್ಲಿ ಆಗ್ಬೇಕಂತೇಳಿ ಸತತ ಅರವತ್ತೇಳು ದಿನ ಆಯ್ತು ನಮ್ಮ ಜೊತೆ ಸತತ ಅವರು ಹೋರಾಟಕ್ಕಿಳಿದಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಗೆ ಯಾವ ಕಾರಣಕ್ಕೂ ನಾವು ಸರ್ಕಾರ ಕಾಲೇಜ್ ಆಗಲಾರ್ದೆ ಬಿಡೋದಿಲ್ಲ ಅನ್ನುವಂಥದ್ದು ಈ ರಂಗೋಲಿ ಹಾಕುವ ಮೂಲಕ ಎಲ್ಲ ತಾಯಂದಿರು ಸಹೋದರಿಯರು ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಎಚ್ಚರಿಸುತ್ತಿದ್ದಾರೆ ಎಂದು ಈ ಮೂಲಕ ಈ ವಿಡಿಯೋ ಮೂಲಕ ಪ್ರತಿಯೊಬ್ಬರಿಗೆ ಹೇಳಲು ಬಯಸುತ್ತೇವೆ.
ಅಂದ್ರೆ ಎಲ್ಲರೂ ಜೋರು. ಜಿಲ್ಲಾ ಆಸ್ಪತ್ರೆ ಉಳಿಸಲು ರಂಗೋಲಿ, ಮೆಡಿಕಲ್ ಕಾಲೇಜ್ ಕೇಳಲು ರಂಗೋಲಿ, ಬಡವರ ಬಾಳು ಉಳಿಸಲು ರಂಗೋಲಿ, ಹೆಣ್ಣು ಮಕ್ಕಳ ಘನತೆಗಾಗಿ ಜನಾರೋಗ್ಯದ ಹಕ್ಕು ಕೇಳಲು ಮೈ ಮೇಲೆ ಬಣ್ಣ ಮನದೊಳಗೆ ಘಾಸಿ, ಬೀದಿ ಬೀದಿಯಲ್ಲಿ ಹಕ್ಕಿನ ಪದದಲ್ಲಿ ಬಣ್ಣದ ಹಕ್ಕು ಬಡವರ ಬಾಳು, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ, ವೈದ್ಯಕೀಯ ಕಾಲೇಜು ಸರ್ಕಾರದೇ ಬೇಕು, ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ ಹೋರಾಟದ.
ನಮಸ್ಕಾರ ನಮ್ಮ ಬಿಜಾಪುರ ಎಲ್ಲ ಜನತೆಗೆ. ವಿಶೇಷವಾಗಿ ನಾವು ಈ ಒಂದು ರಂಗೋಲಿ ಚಳವಳಿಯನ್ನು ಮಾಡ್ತಾ ಇರೋದು ಕಳೆದ ಅರವತ್ತ ಅರವತ್ತೆರಡನೇ ದಿವಸ ಇವತ್ತು ನಮ್ಮ ಬಿಜಾಪುರಕ್ಕೆ ಸರ್ಕಾರಿ ಗೌರ್ಮೆಂಟ್ ಕಾಲೇಜು ಬೇಡಿಕೆ ಇದೆ. ಇನ್ನೂವರೆಗೆ ಯಾವುದೇ ರೀತಿ ಎಮ್ ಎಲ್ ಎಗಳಾಗ್ಬೋದು ಅಥವಾ ನಮ್ಮ ಶಾಸಕರಾಗ್ಬೋದು ಇಲ್ಲಿ ಬಂದಿಲ್ಲ, ಆಮೇಲೆ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈಗಾಗಲೇ ಪತ್ರ ಚಳವಳಿ ಎಲ್ಲ ಮಾಡ್ತೀವಿ, ಪಂಜಿನ ಮೆರವಣಿಗೆ ಮಾಡ್ತೀವಿ. ಅರವತ್ತೆರಡು ದಿವಸದಿಂದ ನಾವು ಸತ್ಯಾಗ್ರಹ ಎಲ್ಲ ಕೂತಾ ಇದ್ದೀವಿ.
ಆದ್ರೂ ಕೂಡ ಯಾವುದೇ ರೀತಿ ಪರಿಣಾಮ ಕಂಡು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಆ, ಹೆಣ್ಮಕ್ಳೇ ಆದಂತವ್ರು, ನಾವು ಹೆಣ್ಣು ಮಕ್ಕಳು ಯಾಕೆ ಮಾಡ್ಲಿಕ್ಕತ್ತೀವಿ ಅಂತಂದ್ರೆ, ನಮ್ಮ ಹೆಣ್ಣು ಮಕ್ಕಳಿಗೆ ವಾಯ್ಸ್ ಇರೋದಂದ್ರೆ ರಂಗೋಲಿ ಆಗಿರ್ಬೋದು. ಅಂದ್ರೆ ನಾವು ಈ ಮುಖಾಂತರ ನಾವು ಈ ಒಂದು ಪ್ರತಿಭಟನೆನ ವ್ಯಕ್ತಪಡಿಸ್ತಾ ಇದ್ದೀವಿ. ಆ ಮೂಲಕ ನಾವು ಈ ಒಂದು ಬ- ಬೆಂಬಲ ನೀಡ್ತಾ ಇದ್ದೀವಿ, ಸರ್ಕಾರಿ ಬ- ವೈದ್ಯಕೀಯ ಕಾಲೇಜ್ ಆಗ್ಲಿ ಅಂತ ತಿಳ್ಕೊ ತಿಳ್ಕೊಂಡು. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನ ತಿಳ್ಕೊಂಡು ಪ್ರತಿಯೊಬ್ಬರು ಕೂಡ ಬೆಂಬಲ ನೀಡ್ಬೇಕಂತೇಳಿ ನಾನು ನಿಮ್ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಮೀನಾಕ್ಷಿ ಶಿಂಗೆ, ವಿಜಯಪುರ.
ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರ ಜಿಲ್ಲೆಗೆ ಬೇಕೆಂದು ಇಲ್ಲಿ ವಿಶ್ವೇಶ್ವರ ಸರ್ಕಲ್ ಬಾಲ್ಕೋಟ್ ರಸ್ತೆಯಲ್ಲಿ ನಮ್ಮ ಮಹಿಳಾ ತಾಯಂದಿರು, ಸಹೋದರಿಯರು ರಂಗೋಲಿ ಹಾಕಿ ಎಲ್ಲರಿಗೂ ಈ ಭಾಗದ ಎಲ್ಲ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಪ್ರತಿಯೊಬ್ಬರು ಈ ಭಾಗದ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡು ಮೂಡಿಸುವ ಕೆಲಸ ಮಾಡಿ ಇವತ್ತು ರಂಗೋಲಿ ಚಳವಳಿಯಲ್ಲಿ ಸಹೋದರಿಯರು ಭಾಗವಹಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೆಂದು ಸತತ ಅರವತ್ತೆರಡು ದಿನಗಳವರೆಗೆ ನಿರಂತರ ಮಹಿಳಾ ತಾಯಂದಿರು, ಸಹೋದರಿಯರು ನಮ್ಮ ಜೊತೆ ಭಾಗವಹಿಸಿ ಮತ್ತು ಇವತ್ತು ಎಲ್ಲರೂ ಅವರೇ ಸ್ವಂತ ಖರ್ಚು ಮಾಡಿ ಒಗ್ಗಟ್ಟಾಗಿ ಈ ಥರ ಪ್ರತಿಯೊಂದು ಮೂವತ್ತು ನಲವತ್ತು ಕಡೆ ರಂಗೋಲಿ ಹಾಕುವ ಮುಖಾಂತರ ರಂಗೋಲಿ ಚಳವಳಿ ಮಾಡಿ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಹೋರಾಟ ಸಮಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.